ಗಾಂಧೀಜಿ ಹಂತ ಹಂತವಾಗಿ ಅಹಿಂಸೆಯಿಂದ ಒಂದು ವ್ಯತ್ಯಾನ ಆಗ್ತಾ ಇರುವುದು ನಮ್ಗೆ ನೋಡಬಹುದಾಗಿದೆ. ನನ್ನ ಧರ್ಮದ ನಿಷ್ಠೆ ನನ್ನನ್ನು ರಾಜಕಾರಣಕ್ಕೆ ತಂದಿರ್ತಾ ಇದೆ ಅಂತೇಳಿ ಧರ್ಮ ಕಾರ್ಲ್ ಮಾರ್ಕ್ಸ್ ಹೇಳಿದ ರೀತಿಯಲ್ಲಿ ಒಂದು ಅಫೀಮಾಗಿ ವರ್ಕ್ ಆಗ್ತಾ ಇದೆ. ಈ ಅಫೀಮ್ ಎಲ್ಲರಿಗೂ ಹಂಚ್ತಾ ಇದೆ. ಇವತ್ತು ಹಲವಾರು ಲಕ್ಷಾಂತರ ಜನರು ಅಲ್ಲಿ ಯುದ್ಧ ಆಗ್ತಾ ಇದೆ. So the we can see more violent Gandhi in the in Quit India movement. ಒಂದು ವೇಳೆ ನಲವತ್ತೇಳರ ಸ್ವಾತಂತ್ರ್ಯ ಲಭಿಸದಿದ್ದರೆ he would have been much stronger and more violent in next stage. ಗಾಂಧೀಜಿಯನ್ನು ಮತ್ತು ಗೋಡ್ಸೆಯನ್ನು ಇಬ್ಬರನ್ನು ಒಟ್ಟಿಗೆ ಆರಾಧಿಸ್ತಾರೆ. ಇನ್ನೊಂದು ಕಡೆಯಲ್ಲಿ ಸೈಲೆಂಟ್ ಮಾಸ್, ನಾವು ಅಸಹಾಯಕರಾಗಿ ನೋಡ್ತಾ ಇರ್ತೀವಿ. ಯಾವುದೇ ಒಂದು ತತ್ವ ಸಿದ್ಧಾಂತಕ್ಕೆ ಪ್ರತಿರೋಧ ಒಡ್ಡುವಂತ ಒಂದು ಸ್ಪಷ್ಟವಾಗಿರುವಂಥ ಒಂದು ತತ್ವ ಸಿದ್ಧಾಂತ ಎಲ್ಲೂ ನಮ್ಗೆ ಕಾಣ್ತಾ ಇಲ್ಲ. ಮಾನ್ಯ ಬಿ ಕೆ ಹರಿಪ್ರಸಾದ್ ಅವರ ಪಾರ್ಟಿಯಲ್ಲೂ ಕೂಡ ಅವತ್ತು ಜವಾಹರ್ಲಾಲ್ ನೆಹರು ಅವರು ಕೊಟ್ಟಂತ ಆದೇಶವನ್ನು ಅಲ್ಲಿಯ ಯು ಪಿಯ ಮುಖ್ಯಮಂತ್ರಿ ತಿರಸ್ಕಾರ ಮಾಡ್ತಾರೆ. ಸೊ the entire ಈ ಅಯೋಧ್ಯೆ ಇಶ್ಯೂ ಆರಂಭ ಆದ ಅಲ್ಲಿದ್ದ ಯಾವುದೋ ಒಂದು ರೀತಿಯಲ್ಲಿ ನಾವು ಸಂವಿಧಾನವನ್ನು ಬದಲಾಯಿಸ್ತೇವೆ, ನಾವು ಇಂಥ ಒಂದು ಸಿಸ್ಟಮ್ ನಾವು ಕ್ರಿಯೇಟ್ ಮಾಡ್ತೇವೆ, ಅದಕ್ಕೆ ಜನ ಮುಂದೆ ಬರ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ಸೈದ್ಧಾಂತಿಕವಾಗಿರುವಂತಹ ಒಂದು ಸಂಘರ್ಷ ಚಳುವಳಿ ಮಾಡಬೇಕಾಗುತ್ತೆ. ಇಂದಿನ ರಾಜಕೀಯ ರಾಜಕಾರಣದಲ್ಲಿ ಗಾಂಧಿ ತುಂಬ ಒಂದು ಚರ್ಚೆಯ ವಿಷಯ. ಯಾರು ಯಾರಿಗೆ ಬೇಕಾಗ ಆ ರೀತಿಯನ್ನು ಗಾಂಧಿಯನ್ನು ಬಳಸ್ಕೊಳ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಗಾಂಧಿಯ ಕನ್ನಡಕವನ್ನು ಮತ್ತು ಅವರ ಫೋಟೋವನ್ನು ಇಟ್ಕೊಂಡು ಇದೇ ಗಾಂಧಿ ಅಂತೇಳಿ ಯುವ ಪೀಳಿಗೆಗೆ ಮತ್ತು ಈಗಿರುವಂಥ ಒಂದು ಆಡಳಿತಶಾಹಿಗೆ ಅವರೊಂದು ಟೂಲ್ ಆಗ್ತಾರೆ. ಇನ್ನೊಂದು ಕಡೆಯಲ್ಲಿ ಗಾಂಧೀಜಿಯನ್ನು ಬಳಸ್ಕೊಂಡು ಬೇರೆ ರೀತಿಯಲ್ಲಿ ಆಡಳಿತ ಮತ್ತು ಅಧಿಕಾರವನ್ನು ಪಡ್ಕೊಳ್ಳುವಂಥ ಇನ್ನೊಂದು ಜನವರ್ಗ. ಈ ರೀತಿ ವ್ಯತ್ಯಸ್ತವಾಗಿ ಬಿಂಬಿತವಾಗಿರುವಂಥ ಒಂದು ವ್ಯಕ್ತಿತ್ವ. ಆದರೆ ನಮ್ಮ ಈ ಒಂದು ಸಂವಿಧಾನದಲ್ಲಿ ಮೂಲ ಆಶಯ, ಯಾಕಂದರೆ ನಾವು ಇದನ್ನು ಬರೆದವರು ಅದೇ ರೀತಿ ಅಂಬೇಡ್ಕರ್ ಅವರು, ಭಾರತೀಯರಂಥ ಎಲ್ಲ ಸದಸ್ಯರ ಜೊತೆಯಲ್ಲಿ ಗಾಂಧೀಜಿಯವರು ಏನು ಕನಸು ಕಂಡಿದ್ದರು ಆ ತತ್ವ ನಮ್ಮ ಸಂವಿಧಾನದಲ್ಲಿ ಬಿಂಬಿತವಾಗ್ತಾ ಇದೆ ಬೇರೆ ಬೇರೆ ರೀತಿ. ಯಾಕೆಂದರೆ ಅವರು ನಮ್ಮ ದೇಶದ ಹಳ್ಳಿ ಹಳ್ಳಿಗಳನ್ನು ಸುತ್ತಾಡಿ ಅಲ್ಲಿರುವಂಥ ಆ ಒಂದು ವ್ಯಕ್ತಿತ್ವ ಬೇರೆ ರೀತಿಯಲ್ಲಿ ಸಂವಿಧಾನದಲ್ಲಿ ಹಾಗೂ ಇಂದಿನ ನಮ್ಮ ನಾಡಿನ ಉಳಿವಿನ ಬಗ್ಗೆ ಅವತ್ತು ಒಂದು ಆ ಒಂದು ಆಶಯವನ್ನು ವ್ಯಕ್ತಪಡಿಸಿ ಅದನ್ನು ಸಂವಿಧಾನದಲ್ಲಿ ಬಿಂಬಿತ ಆಗ್ತಾ ಇದೆ. ಅದು ಪ್ರಜಾಪ್ರಭುತ್ವ ಇರುವುದು ಅಥವಾ ರಾಮರಾಜ್ಯ ಅಂತ ಹೇಳಿದರು, ಅದೇ ರೀತಿ ಗ್ರಾಮ ಸ್ವರಾಜ್ಯ ಅಂತ ಹೇಳಿದರು. ಅತ್ಯಂತ ಸರಿಸಮಾನ ಸಮಾಜವನ್ನು ಸೃಷ್ಟಿಸುವಂಥ ನಿಟ್ಟಿನಲ್ಲಿ ಅವರು ಪ್ರಯತ್ನ ಮಾಡ್ತಾ ಇದ್ದರು. ಅದರಲ್ಲಿ ಅಹಿಂಸೆ ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ. ಇದು ಇವತ್ತು ಎಲ್ಲಿಗೆ ಬಂದು ಮುಟ್ಟಿದೆ ಅಂತಂದರೆ, ಅವರ ರಾಜಕಾರಣದಲ್ಲಿ ಅವರು ಹೇಳ್ತಾರೆ, ನನ್ನ ಧರ್ಮದ ನಿಷ್ಠೆ ನನ್ನನ್ನು ರಾಜಕಾರಣಕ್ಕೆ ತಂದಿರ್ತಾ ಇದೆ ಅಂತೇಳಿ. ಅದು ಇವತ್ತು ರಾಜಕಾರಣದಲ್ಲಿ ರಾಜಕೀಯ ರಾಜಕಾರಣಿಗಳು ಧರ್ಮವನ್ನೇ ರಾಜಕಾರಣವಾಗಿ ರಾಜಕೀಯಕ್ಕಾಗಿ ಬಳಸ್ತಾ ಇದ್ದಾರೆ. ಅದು ಎಲ್ಲಿಂದ ಎಲ್ಲಿಗೆ, ಒಂದು this from north pole to south pole, ಅದರ ಒನ್ ಟು ಅನದರ್ ಎಂಡ್, ಈ ರೀತಿ ಇರುವಂಥ ಒಂದು ಬದಲಾವಣೆ ಆಗ್ತಾ ಇದೆ. ಇದು ತುಂಬ ದುರ್ದೈವ.
ಯಾಕೆಂತ ಹೇಳಿದರೆ ನಮ್ಮ ಧರ್ಮ ಕಾರ್ಲ್ ಮಾರ್ಕ್ಸ್ ಹೇಳಿದ ರೀತಿಯಲ್ಲಿ ಒಂದು ಅಫೀಮಾಗಿ ವರ್ಕ್ ವರ್ಕ್ ಆಗ್ತಾ ಇದೆ. ಈ ಅಫೀಮ್ ಎಲ್ಲರಿಗೂ ಹಂಚ್ತಾ ಇದೆ ಇವತ್ತು. ಎಲ್ಲಿಂದ ಕಾರ್ಲ್ ಮಾರ್ಕ್ಸ್ ಯಾವ ಹಿನ್ನೆಲೆಯಲ್ಲಿ ಹೇಳಿದರೋ, ಇಲ್ಲಿ ಯಾವ ಹಿನ್ನೆಲೆಯಲ್ಲಿ ಬಳಕೆ ಆಗ್ತಾ, it's a no relation absolutely, but still happening. That is the ಈ ರೀತಿಯಾಗಿರುವಂಥ ಒಂದು ರಾಜಕಾರಣ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಈ ವ್ಯವಸ್ಥೆಯಲ್ಲಿ ಗಾಂಧಿ ಎಷ್ಟು ಪ್ರಸ್ತುತ ಅಂತೇಳಿ, ಈಗ ಗಾಂಧಿಯ ತತ್ವಗಳನ್ನು ಯಾರು ಜಾರಿ ಮಾಡ್ತಾರೆ? ಯಾರಿಗೂ ಆಶೆ ಆಸಕ್ತಿ ಇಲ್ಲ. ಯಾವ ನಾವು ಪ್ರತಿಯೊಬ್ಬರು ಮಾತಾಡ್ತೇವೆ, ಬಳಸ್ತೇವೆ, ಆದರೆ ಅದನ್ನು ಜಾರಿಗೊಳಿಸುವಂಥ ನಿಟ್ಟಿನಲ್ಲಿ ಅವರ ತತ್ವ, ಆಶಯ ಹಾಗೂ ಸೈದ್ಧಾಂತಿಕವಾಗಿ ಅದನ್ನು ಜಾರಿಗೊಳಿಸುವಂಥ ವ್ಯಕ್ತಿತ್ವ ನಮ್ಮಲ್ಲಿ ಇಲ್ಲೇ ಇಲ್ಲ. That is a problem in our society we are facing. ನಾವು ಪ್ರತಿಯೊಂದು ಹಂತದಲ್ಲೂ ಕೂಡ ಗಾಂಧಿಯನ್ನು ಅಹಿಂಸೆಯ ಒಂದು ವ್ಯಕ್ತಿತ್ವವಾಗಿ ನಾವು ಚಿತ್ರಿಸ್ತಾ ಇದ್ದೀವಿ. ಆದರೆ ಗಾಂಧೀಜಿ ಹಂತ ಹಂತವಾಗಿ ಅಹಿಂಸೆಯಿಂದ ಒಂದು ವ್ಯತ್ಯಾನ ಆಗ್ತಾ ಇರೋದು ನಮ್ಗೆ ನೋಡಬಹುದಾಗುತ್ತೆ. ಮೊದಲ ಚಳವಳಿಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೊಂದರ ಸಹಕರಣ, ಆ ಒಂದು ಚಳವಳಿ, ಆ ಚಳವಳಿ ಯಶಸ್ವಿ ಆಗಿಲ್ಲ. ಅದು ಬೇರೆ ಬೇರೆ ಕಾರಣದಿಂದ ಅವತ್ತು ಸಡನ್ ಆಗಿ ನಿಲ್ಲಿಸಿದರು. ಅದು ತುಂಬ ಅಹಿಂಸಾತ್ಮಕವಾಗಿರುವಂಥ ಒಂದು ಚಳವಳಿ. ಯಾವುದೋ ಒಂದು ಪೊಲೀಸ್ ಸ್ಟೇಷನ್ ಎಲ್ಲೋ ಒಂದು ಗೋಲಿ ಬಾರ್ನಲ್ಲಿ ಅದಕ್ಕೆ ಇಡೀ ದೇಶದಲ್ಲಿರುವಂಥ ಚಳವಳಿಯನ್ನು ಕೂಡ ಸ್ಥಗಿತಗೊಳಿಸಲಾಯಿತು. That's a first. Nineteen forty two Quit India movement was more violent. ಯಾವತ್ತೂ ಕೂಡ ಅವತ್ತು ಗಾಂಧೀಜಿ ಅದನ್ನು ವಿಡ್ರಾ ಮಾಡಿಲ್ಲ. ಹಲವಾರು ಲಕ್ಷಾಂತರ ಜನರು ಅಲ್ಲಿ ಅವತ್ತು ಇದಾಯಿತು, ಯುದ್ಧ ಆಗ್ತಾ ಇತ್ತು. ಆದರೂ ಕೂಡ so the we can see more violent Gandhi in the in Quit India movement. So the ಆ ಒಂದು ವೇಳೆ ನಲವತ್ತೇಳರ ಸ್ವಾತಂತ್ರ್ಯ ಲಭಿಸದಿದ್ದರೆ he would have been much stronger and more violent in next stage. So the ಅಹಿಂಸೆಯ ಮುಖಾಂತರ ನಾವು ಸ್ವಾತಂತ್ರ್ಯ ಪಡೆದರೂ ಕೂಡ, ಯಾವುದೀಗ ಹರಿಪ್ರಸಾದ್ ಅವರು ಹೇಳಿದ ಯಾವುದೇ ಗುಂಡು ಅಥವಾ ಇನ್ನೊಂದು ಕೊಲೆ ಇನ್ನೊಂದು ಇದು ಮಾಡದೆ ವಿಪ್ಲವ ಇಲ್ಲದೆ ಅಂತ ರೀತಿಯಲ್ಲಿ ಸ್ವಾತಂತ್ರ್ಯ ಪಡೆದರೂ ಕೂಡ there's a gradual transformation from a non cooperation movement to the Quit India movement. ಆ ಹಂತದಲ್ಲಿರುವಂಥ ಒಂದು ಪರಿವರ್ತನೆ, transformation we can see in the Gandhiji and also in the entire freedom movement. ಆ ಒಂದು ಹಂತದಲ್ಲಿರುವಂಥ ಇದರಿಂದ ನಾವು ಇವತ್ತು ಎಲ್ಲಿಗೆ ಬಂದ್ಬಿಟ್ಟಿದ್ದೇವೆ ಅಂತೇಳಿ, suddenly I am taking from nineteen fifty to two thousand twenty four. ನಾವು ಒಂದು ಕಡೆಯಲ್ಲಿ ಪ್ರಭುತ್ವ ಗಾಂಧೀಜಿಯನ್ನು ಮತ್ತು ಗೋಡ್ಸೆಯನ್ನು ಇಬ್ಬರನ್ನು ಒಟ್ಟಿಗೆ ಆರಾಧಿಸ್ತಾರೆ, ಇನ್ನೊಂದು ಕಡೆಯಲ್ಲಿ ಸೈಲೆಂಟ್ ಮಾಸ್ ನಾವು ಅಸಹಾಯಕರಾಗಿ ನೋಡ್ತಾ ಇರ್ತೀವಿ. ಎಲ್ಲೂ ಕೂಡ ಏನೂ ಆಗಿಲ್ಲ ಎಂಬ ರೀತಿಯಲ್ಲಿ ನಾವು ನಾವು ಇದನ್ನೆಲ್ಲ ನೋಡ್ತಾ ಇರ್ತೀವಿ. ಈಗ ಒಂದು ಯಾವುದೇ ಒಂದು ತತ್ವ ಸಿದ್ಧಾಂತಕ್ಕೆ ಪ್ರತಿರೋಧ ಒಡ್ಡುವಂಥ ಒಂದು ಸ್ಪಷ್ಟವಾಗಿರುವಂಥ ಒಂದು ತತ್ವ ಸಿದ್ಧಾಂತ ಎಲ್ಲೂ ನಮ್ಗೆ ಕಾಣ್ತಾ ಇಲ್ಲ.
ಮಾನ್ಯ ಬಿ ಕೆ ಹರಿಪ್ರಸಾದ್ರವರ ಪಾರ್ಟಿಯಲ್ಲೂ ಕೂಡ ನಾವು ಸ್ಪಷ್ಟತೆ ಇರಬೇಕು. ಐದು ಆರು ರಾಜ್ಯದಲ್ಲಿ ಆಡಳಿತ ಇದ್ದರೆ ಐದು ಆರು ರಾಜ್ಯದಲ್ಲಿ ನಮ್ಮದು alternative, this is my alternative. ನಾವು ಏನು ಮಾಡ್ತಾ ಇರ್ತೇವೆ, ಒಂದು ರಾಜ್ಯದಲ್ಲಿ ಪಂಜಾಬ್ನಲ್ಲಿ ಆಡಳಿತ ಇದ್ದಂಥ ಅಲ್ಲಿರುವಂಥ ಆಡಳಿತಕ್ಕೂ ಛತ್ತೀಸ್ಗಢದಲ್ಲಿರುವಂಥ ಆಡಳಿತಕ್ಕೂ ತುಂಬ ವ್ಯತ್ಯಾಸ. No, if this is your present dispensation, we are trying to opposing this system through an alternative political system. ಅದು ಯಾವ ವಿಷಯ ಇರಲಿ, ಈಗ ಜಿ ಎಸ್ ಟಿ ಇರಲಿ, ಬ್ಯಾಂಕಿನ ಬಗ್ಗೆ ಇರಲಿ, ಅಥವಾ ಪ್ರತಿಯೊಂದು ಇಶ್ಯೂದಲ್ಲೂ ಕೂಡ ಇಲ್ಲ ಅಂತ ಒಂದು alternative ideal system you don't have. ಈಗ ಸುರತ್ಕಲ್ ಟೋಲ್ ಗೇಟ್ ಆ ಒಂದು ಇದಕ್ಕೆ ಸ್ಟ್ರೈಕ್ ಮಾಡಿದ ಸಂದರ್ಭದಲ್ಲಿ ಅವರ ಮೇಲೆ ಕೇಸ್ ಹಾಕ್ತಾರೆ. ಈ ಇರುವಂಥ ಆಡಳಿತಾನೆ ಹಾಲಿ ಇರುವಂಥ ಜೊತೆಯಲ್ಲೇ ತಮ್ಮ ಪಾರ್ಟಿ ಮತ್ತು ಅವರು ಒಟ್ಟಿಗೆ ಸ್ಟ್ರೈಕ್ ಮಾಡ್ತಾರೆ, ಅವರ ಮೇಲೆ ಕೇಸ್ ಹಾಕ್ತಾರೆ. Then ನೀವು ಸ್ಟ್ರೈಕ್ ಮಾಡಿದ್ರದ್ದು ಏನು ಉದ್ದೇಶ ಒಟ್ಟಿಗೆ ಸೇರಿ? ಸೊ ಈ ಒಂದು ದ್ವಂದ್ವ we should not have. ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿಯ ಬಗ್ಗೆ ಇದರಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ, ಇಲ್ಲಿ ರಾಮನಗರದಲ್ಲಿ ಹೇಳ್ತೇವೆ ನಾವು ಇಲ್ಲಿ ಪ್ರತಿಷ್ಠೆ ಮಾಡ್ತೀವಿ ಅಂತೇಳಿ. So the what difference you have? Nineteen ಫಿಫ್ಟಿಯಲ್ಲಿ I am going back again. ಅವತ್ತು ಜವಾಹರ್ಲಾಲ್ ನೆಹರು ಅವರು ಕೊಟ್ಟಂಥ ಆದೇಶವನ್ನು ಅಲ್ಲಿಯ ಯು ಪಿಯ ಮುಖ್ಯಮಂತ್ರಿ ತಿರಸ್ಕಾರ ಮಾಡ್ತಾರೆ. ಸೊ the entire ಈ ಅಯೋಧ್ಯೆ ಇಶ್ಯೂ ಆರಂಭ ಆದ್ದು ಅಲ್ಲಿದ್ದ. ನೈನ್ಟೀನ್ ಫೋರ್ಟಿ ನೈನ್ನಲ್ಲಿ ನೆಹರೂರವರು ಜಿ ಬಿ ಪಂತ್ರವರಿಗೆ ಕೊಟ್ಟಿರುವಂಥ ಆದೇಶವನ್ನು ಅವರು ತಿರಸ್ಕಾರ ಮಾಡಿ, he doesn't care being to a prime minister's order, chief minister doesn't care, and he keeps silent for their entire issue happening in the Ayodhya. I don't want to go into that aspect. Further ಮತ್ತು ಮೇಲುಗಡೆಗೆ ಹೋದರೆ, ಹಿಮಾಚಲ್ ಪ್ರದೇಶಕ್ಕೆ ಹೋದರೆ, ಅವತ್ತು ಅದೇ ಆಡಳಿತ ಇವರ ಪಕ್ಷ ಹೇಳ್ತಾರೆ ನಾವು ಇದಕ್ಕೆ ವಿರೋಧ, ಆದರೆ ಅಲ್ಲಿಯ ಸಚಿವರು, ಮಾಜಿ ಮುಖ್ಯಮಂತ್ರಿಯವರ ಮಗ, ಹಾಲಿ ಸಚಿವರು ಅದೇ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ, ಸರ್ಕಾರಿ ರಜೆ ಘೋಷಿಸ್ತಾರೆ. ಸೊ the issue is ಇವತ್ತಲ್ಲ, ನೈನ್ಟೀನ್ ಸಿಕ್ಸ್ಟಿ ಫೈವ್ನಲ್ಲಿ ಮೊತ್ತ ಮೊದಲ ಬಾರಿಗೆ ನೀವು ಇಲ್ಲಿ ಗೋಹತ್ಯೆ ಬಗ್ಗೆ ವಾದ ಮಾಡ್ತಾ ಇದ್ದೀರಿ. ನೈನ್ಟೀನ್ ಸಿಕ್ಸ್ಟಿ ಫೈವ್ನ ಅದೇ ಹಿಮಾಚಲ್ ಪ್ರದೇಶದಲ್ಲೇ ಆರಂಭ ಆಯಿತು ಗೋಹತ್ಯೆ ನಿಷೇಧ. ಸೊ the issue is, ನಾವು ಯಾವ ಒಂದು ಪ್ರಭುತ್ವವನ್ನು ವಿರೋಧಿಸ್ತಾ ಇದ್ದೀವಿ, ಆ ಪ್ರಭುತ್ವಕ್ಕೆ ನಮ್ಮದು ಪರ್ಯಾಯ ಒಂದು ಪ್ರ-, ಒಂದು ಆಶಯ, ಸಿದ್ಧಾಂತ ಮತ್ತು ಸೈದ್ಧಾಂತಿಕವಾಗಿರುವಂಥ ಒಂದು ವಿರೋಧವನ್ನು ನಾವು ದಿನನಿತ್ಯ ಮಾಡಬೇಕು. ಆಗ ಇಂತಹ ಒಂದು ಇದಕ್ಕೆ ನಮಗೆ ಜನರ ಬೆಂಬಲ ಸಿಗ್ತದೆ. ಇಲ್ಲದ್ರೆ ಏನಾಗ್ತಾರೆ, we'll go for hard system. ನಿಮ್ಮ ಈ ಒಂದು diluted system of alternative system ನಾವು ಕೊಡುವ ಬದಲಾಗಿ ದಿ ಸ್ಟ್ರಾಂಗಿಗೆ ಜನ ಇಚ್ಛೆ ಪಡ್ತಾರೆ. ಅವರು ಸ್ಪಷ್ಟತೆ ಇದೆ, ಆಶಯ ಇದೆ, ಅವರು ಹೇಳ್ತಾರೆ this is ನಾವು ಸನಾತನಿಗಳು, ನಾವು ಸಂವಿಧಾನವನ್ನು ಅಂದು ಇಂದು ಯಾವುದೋ ಒಂದು ರೀತಿಯಲ್ಲಿ ನಾವು ಸಂವಿಧಾನವನ್ನು ಬದಲಾಯಿಸ್ತೇವೆ ಅಂತ ಆಶಯಕ್ಕಿದೆ. ಆರ್ ನಾವು ಇಂಥ ಒಂದು ಸಿಸ್ಟಮ್ ನಾವು ಕ್ರಿಯೇಟ್ ಮಾಡ್ತೇವೆ, ಅದಕ್ಕೆ ಜನ ಮುಂದೆ ಬರ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ಸೈದ್ಧಾಂತಿಕವಾಗಿರುವಂಥ ಒಂದು ಆಶಯ, ತತ್ವ ಮತ್ತು ಆದರ್ಶಗಳನ್ನು ಇಟ್ಟುಕೊಂಡು ಸಂಘರ್ಷ ಚಳುವಳಿ ಮಾಡಬೇಕಾಗುತ್ತೆ. ತಮ್ಮ ಪಾರ್ಟಿಯವರು ಇರಲಿ, ಚಳುವಳಿಯನ್ನು ವಿಸ್ತೃತ. ಈಗ ಏನಾಗ್ತಾ ಇದೆ, ಚಳುವಳಿ ಕೇವಲ ಒಂದು ಟಿ ವಿಯವರೆಗೂ ಎಲ್ಲಿಯ ತನಕ ಇರ್ತಾರೆ ಅಲ್ಲಿಯವರೆಗೆ ಮಾತ್ರ ಪ್ರತಿಭಟನೆ ಇರುತ್ತೆ. ಈ ಅವರು ಟಿ ವಿಯ ತಗೊಂಡು ಹೋದರೆ ಹತ್ತು ಗಂಟೆಗೆ ಆರಂಭ ಆಗಿರುವಂಥ ಚಳವಳಿ ಹತ್ತು ಕಾಲಕ್ಕೆ ಟಿ ವಿಯವರು ಹೋದರೆ ಚಳವಳಿ ವೈಂಡ್ ಅಪ್. ಸರಿ, ಈ ಚಳವಳಿಯಿಂದ ಏನೂ ಆಗಲ್ಲ. You don't expect change in the system. ಈಗ ಯಾಕಂದರೆ ಡೀಪ್ ರೂಟೆಡ್ ಆಗಿರುವಂಥ ಒಂದು ಸಿಸ್ಟಮ್ನಲ್ಲಿ ಬದಲಾವಣೆ ತರಬೇಕು ಅಂತಾದರೆ ನಾವು ಇದಕ್ಕೆ ಸರಿಯಾಗಿರುವಂಥ ಒಂದು ಪ್ರತಿರೋಧವನ್ನು, alternative system we must propose to the public. The silent mass, ಈಗ ಹೇಳಿದರು ಇರುದೇವರವರು, silent mass, they will support you provided you give an proper alternative. ನಾವು ಇಂಥ ಆಲ್ಟರ್ನೇಟಿವ್ ಕೊಡದೆ ಈ ಒಂದು ವ್ಯವಸ್ಥೆಯನ್ನು ಬದಲಾಯಿಸಲಿಕ್ಕೆ ನಮಗೆ ಸಾಧ್ಯ ಇಲ್ಲ ಅಂತ ಹೇಳುವಂಥ ನಾನು ನಿರಾಶಾಭಾವದಿಂದ ಹೇಳ್ತಾ ಇಲ್ಲ. ಆದರೆ ಇದರಲ್ಲಿ ಬದಲಾವಣೆ ತರಬೇಕು. ಈ ನಿಟ್ಟಿನಲ್ಲಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.